ನಮಸ್ಕಾರ ಗೆಳೆಯರೇ, ಗೆದ್ದು ವಿಶ್ವ ದಾಖಲೆ ಬರೆದ ಟೀಮ್ ಇಂಡಿಯಾ ಮೊದಲ T20Iನಲ್ಲಿ 5 ದೊಡ್ಡ ದಾಖಲೆ. ಇನ್ನು ಭಾರತ ಮತ್ತು ದಕ್ಷಿಣ ಆಫ್ರಿಕಾ ನಡುವೆ ಒಡಿಶಾದ ಕಟಕ್ನಲ್ಲಿ ಮೊದಲ T20I ಪಂದ್ಯ ನಡೆದಿತ್ತು. ಈ ಒಂದು ಪಂದ್ಯ ಗೆದ್ದು ನಮ್ಮ ಟೀಮ್ ಇಂಡಿಯಾ ಒಂದು ದೊಡ್ಡ ವಿಶ್ವ ದಾಖಲೆಯನ್ನ ನಿರ್ಮಿಸಿದೆ. ಆದರೆ ಈ ಒಂದು T20Iನಲ್ಲಿ ಬರೋಬ್ಬರಿ 5 ದೊಡ್ಡ ದಾಖಲೆಯನ್ನ ಟೀಮ್ ಇಂಡಿಯಾ ಬರೆದಿದೆ. ಅಂದರೆ ಟೀಮ್ ಇಂಡಿಯಾ ಮೊದಲ T20Iನಲ್ಲಿ ಬರೆದಿರುವ 5 ದೊಡ್ಡ ದಾಖಲೆ ಏನು ಎಂಬುದರ ಕುರಿತಾದ ಕಂಪ್ಲೀಟ್ ಆದ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆಯೇ ನೀವು ಟೀಮ್ ಇಂಡಿಯಾದ ಅಪ್ಪಟ ಅಭಿಮಾನಿಗಳಾಗಿ ಈ ಒಂದು ವಿಡಿಯೋ ನೋಡುತ್ತಿದ್ದಲ್ಲಿ ದಯವಿಟ್ಟು ತಪ್ಪದೆ ಒಂದು ಲೈಕ್ ಮಾಡಿ. ಇನ್ನು ಮೊದಲಿಗೆ ಈ ಒಂದು ಒಡಿಶಾದ ಕಟಕ್ನಲ್ಲಿ ಟಾಸ್ ಗೆದ್ದ ಸೌತ್ ಆಫ್ರಿಕಾ ತಂಡದ ನಾಯಕ ಎಡನ್ ಮ್ಯಾಕ್ರಮ್ ಅವರು ಫೀಲ್ಡಿಂಗ್ ಮಾಡುವ ನಿರ್ಧಾರ ಮಾಡಿದರು. ಅದೇ ಥರ ಬ್ಯಾಟಿಂಗ್ ಮಾಡಿದ ನಮ್ಮ ಭಾರತ ತಂಡ ನಿಗದಿತ 20 ಓವರ್ಗೆ 175ಕ್ಕೆ 6 ವಿಕೆಟ್ ಇಲ್ಲಿ ಕಳೆದುಕೊಳ್ಳಿತು. ಇನ್ನು ಟೀಮ್ ಇಂಡಿಯಾ ಪರ ಹಾರ್ದಿಕ್ ಪಾಂಡ್ಯ ಅಜೇಯ 59 ಹೊಡೆದರೆ ತಿಲಕ್ ವರ್ಮಾ 26, ಅಕ್ಷರ್ ಪಟೇಲ್ 23 ಹೊಡೆದು ಮಿಂಚಿದರು. ಇನ್ನು ಸೌತ್ ಆಫ್ರಿಕಾ ತಂಡದ ಪರ ಲುಂಗಿ ಎಂಗಿಡಿ 3 ವಿಕೆಟ್ ಪಡೆದರೆ ಸಿಪಾಮ್ಲಾ 2, ಡೊನೋಮನ್ ಪೆರೇರಿಯಾ 1 ವಿಕೆಟ್ ಪಡೆದು ಮಿಂಚಿದರು. ಬಟ್ ಈ ಒಂದು 175 ರನ್ಗಳ ಗುರಿ ಪಡೆದಂತಹ ಸೌತ್ ಆಫ್ರಿಕಾ ತಂಡ ಕೇವಲ 74 ರನ್ಗೆ ಆಲ್ಔಟ್ ಆಯಿತು. ಅಂದರೆ 12.3 ಓವರ್ಗೆ ಸೌತ್ ಆಫ್ರಿಕಾ ತಂಡ ಸರ್ವ ಪತನ ಕಂಡ ಮೊದಲ T20ನಲ್ಲಿ 101 ರನ್ಗಳ ಹೀನಾಯ ಸೋಲನ್ನು ಅನುಭವಿಸಿದೆ. ಇನ್ನು ಸೌತ್ ಆಫ್ರಿಕಾ ತಂಡದ ಪರ Devald bravis 22 ಹೊಡೆದರೆ ಟ್ರಿಸ್ಟನ್ ಸ್ಟಬ್ಸ್ 14, ಇನ್ನು ಎಡನ್ ಮೆಕ್ರಮ್ 14 ರನ್ ಹೊಡೆದರು. ಬಟ್ ಈ ಒಂದು ಸೋಲಿನ ಬಳಿಕ ಒಂದು 5 ದೊಡ್ಡ ದಾಖಲೆ ಕೂಡ ಇಲ್ಲಿ ನಿರ್ಮಾಣವಾಯಿತು. ಬಟ್ ನಮ್ಮ ಟೀಮ್ ಇಂಡಿಯಾ ಸೌತ್ ಆಫ್ರಿಕಾ ತಂಡವನ್ನು 74ಕ್ಕೆ ಆಲ್ಔಟ್ ಮಾಡೋದ್ರ ಮುಖಾಂತರ ಸೌತ್ ಆಫ್ರಿಕಾ ತಂಡವನ್ನು ಅತಿ ಕಡಿಮೆ ಮೊತ್ತಕ್ಕೆ ಆಲ್ಔಟ್ ಮಾಡಿದ ಮೊದಲ ತಂಡವಾಗಿ ಗುರುತಿಸಿಕೊಂಡಿತು. ಈ ಮೂಲಕ ಸೌತ್ ಆಫ್ರಿಕಾ ಒಂದು ಕಳಪೆ ದಾಖಲೆ ಏನಪ್ಪ ಅಂದರೆ ನಮ್ಮ ಟೀಮ್ ಇಂಡಿಯಾ ವಿರುದ್ಧ 74 ರನ್ಗೆ ಆಲ್ಔಟ್ ಆಗಿದ್ದು ಇದು ಸೌತ್ ಆಫ್ರಿಕಾ ಆಲ್ಔಟ್ ಆದ ಕಡಿಮೆ ಮೊತ್ತ ಆಗಿದೆ. ಇನ್ನು ಎರಡನೇ ದಾಖಲೆ ಹಾರ್ದಿಕ್ ಪಾಂಡ್ಯ ಅವರು ಸಿಕ್ಸರ್ನಲ್ಲಿ ಈ ಒಂದು ದಾಖಲೆ ಬರೆದರು. ಹಾರ್ದಿಕ್ ಪಾಂಡ್ಯ T20 ಕ್ರಿಕೆಟ್ನಲ್ಲಿ 100 ಸಿಕ್ಸ್ ಹೊಡೆದು ದಾಖಲೆ ಬರೆದಿದ್ದಾರೆ. ಇನ್ನು ಮೂರನೆಯ ದಾಖಲೆ ನಮ್ಮ ಜಸ್ಪ್ರೀತ್ ಬುಮ್ರಾ ಅವರು Devald bravis ಅವರನ್ನ ಔಟ್ ಮಾಡುವ ಮುಖಾಂತರ ಈ ಒಂದು T20 ಫಾರ್ಮ್ಯಾಟ್ನಲ್ಲಿ ಕೂಡ 100 ವಿಕೆಟ್ ಪಡೆದ ದಾಖಲೆ ಮಾಡಿದರು. ಬಟ್ ಇದು ಇಲ್ಲಿ ಒಂದು ದೊಡ್ಡ ನೋಬಾಲ್ ಆಗಿ ಕೂಡ ಇದು ಆಗಿತ್ತು. ಹೀಗಾಗಿ ಬುಮ್ರಾ ಅವರ ಎಸೆದ ಬಾಲ್ ಅದು ಗೆರೆಯಿಂದ ಆಚೆ ಹೋಗಿ ನೋಬಾಲ್ ಇದ್ರೂ ಕೂಡ ಥರ್ಡ್ ಅಂಪೈರ್ ಡಿಸಿಷನ್ನಲ್ಲಿ ಔಟ್ ಕೊಟ್ಟದ್ದು ಇದು ಡೆವಾಲ್ಡ್ ಬ್ರೇವಿಸ್ಗೆ ಇಲ್ಲಿ ದೊಡ್ಡ ಮೋಸ ಆಗಿದೆ ಅಂತಲೇ ಹೇಳ್ಬೋದು. ಡೆವಾಲ್ಡ್ ಬ್ರೇವಿಸ್ ಇದ್ರೆ ಒಂದು ತಂಡದ ಚಿತ್ರಣವನ್ನೇ ಬದಲಿಸಿಬಿಟ್ಟಿದ್ರು. ಬಟ್ ಇದು ಏನಪ್ಪ ಅಂದ್ರೆ ಸೌತ್ ಆಫ್ರಿಕಾ ತಂಡಕ್ಕೆ ಒಂದು ನುಂಗಲಾರದ ತುತ್ತಾಗಿ ಇಲ್ಲಿ ಪರಿಣಮಿಸಿದರೆ ಟೀಮ್ ಇಂಡಿಯಾಗೆ ಬುಮ್ರಾ ಅವರ 100 ವಿಕೆಟ್ ರೂಪದಲ್ಲಿ Devald bravis ಔಟ್ ಆಗ್ತಾರೆ. ಇನ್ನು ಕೊನೆಯದಾಗಿ ಸೌತ್ ಆಫ್ರಿಕಾ ತಂಡ Devald bravis ಔಟ್ ಆದ ನಂತರ ಚೇತರಿಸಿಕೊಳ್ಳಲಿಲ್ಲ. ಇನ್ನು ಟೀಮ್ ಇಂಡಿಯಾ ಪರ ಅಕ್ಷರ್ ಪಟೇಲ್ 2 ವಿಕೆಟ್ ಪಡೆದರೆ ಅರ್ಷದೀಪ್ ಸಿಂಗ್ 2, ಜಸ್ಪ್ರೀತ್ ಬುಮ್ರಾ 2 ವಿಕೆಟ್ ಪಡೆದು ಮಿಂಚಿದರು. ಅಂತಿಮವಾಗಿ ಸೌತ್ ಆಫ್ರಿಕಾ ತಂಡ 12.3 ಓವರ್ಗೆ 74ಕ್ಕೆ ಆಲ್ಔಟ್ ಆಗುವ ಮುಖಾಂತರ 101 ರನ್ಗಳ ಸೋಲನುಭವಿಸಿತು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ.